ಓ ಅಮ್ಮ, ಏನು ಮಾಡ್ತಿದ್ದಿ? ಓ ಬವ್ವ, ಬಾ ಬಾ ಕೂತ್ಕ ಬಾ. ಓ ಪರವಾಗಿಲ್ವಲ್ಲ, ಚೆನ್ನಾಗಿ ಮಡಿಕೊಂಡಿದ್ದಿ ಮನೇಲನುವೆ. ಅಯ್ಯೋ ಅವ್ವ, ನಾನು ಮಾತ್ರ ಮನೆ ಕಿರಿನಾಗಿರ್ಬೇಕು ಕಂತಾಯಿ, ಕಿರಿನಾಗಿರ್ಬೇಕು. ನನಗೆ ಹಂಗೆ ಹಿಂಗೆ ಅಂತ ಕೊಳಕು ಮಾಡ್ಕೊಂಡ್ರೆ ಇಷ್ಟ ಹಾಕಿಲ್ಲ ಕಣ್ಮೋಗ. ನೀನೇನಾರು ಅನ್ಕೊಬಿಡು, ಇದೇ ನೀವು ಅಮ್ಮ ಹಿಂಗೆ ದುರಂಕಾರ ಆಡ್ತಾಳಲ್ಲ ಅನ್ಕೊಂಡ್ರು ಸಿಕ್ಕಿಲ್ಲ. ನಾನು ಮಾತ್ರ ಮನೆ ಭಾಳ ಕಿರಿನಾಗಿರ್ಬೇಕು ಕಣ್ಮೋಗ. ಅಯ್ಯೋ ಇನ್ನೇನು ಸುಮ್ಕಿರಮ್ಮ, ಪರವಾಗಿಲ್ಲ ಕತೆ, ನೀನು ಚೆನ್ನಾಗಿ ಮಡಿಕೊಂಡಿದ್ಯಲ್ಲ. ನೀರು ಗೀರು ಯಾರು ಇಟ್ಕೊಟ್ಟಾರು? ಯಾರು ಇಟ್ಕೊಟ್ಟಾರವ್ವ? ನಾನೇಯ. ಅಯ್ಯೋ ಸಣ್ಣ ಚೋರ್ಗೆ ಮಡಿಕೊಂಡಿನಿ ಅವ್ವ. ಅದರಲ್ಲಿ ತಕಬಂದು ತಕಬಂದು ಹಣ್ಣು ಉಯ್ಕತ್ತೀನಿ. ಅದೊಂದು ಅಂಡೆ ತುಂಬ್ಕೊಂಡ್ರೆ ಒಂದು ಆರುಗಟ್ಲೆ ಆಯ್ತದೆ ಅವ್ವ. ಹಂಗೆ ಉಯ್ಕೊಳಕ್ಕೆ ಒಂದು ಕಡೆ ನೀರು ಕಾಯಿಸ್ಕೊಂಡ್ರೆ ಒಂದು ವಾರಕ್ಕೊಂದ್ಸತಿ ಉಯ್ಕತ್ತೀನಿ. ಭಾನುವಾರ ದಿವಸ ಉಯ್ಕೊಬಿಡ್ತೀನಿ ಕಣ್ಮೋಗ. ಆಯ್ತದ ಹಾಕಮ್ಮ, ಆಯ್ತದ ಹಾಕು. ಇನ್ನೇನು ನಿನ್ನ ತಮ್ಮನ ಹೆಂಡ್ತಿ ಏನು ಮಾಡ್ತಿದ್ಲು? ಮನಗಿದ್ಲು ಕಣಮ್ಮ, ಮನಗಿದ್ಲು. ಹ್ಞೂ ಸರಿ ಕಣ ಹಾಕವ್ವ, ಸರಿ ಕಣ ಹಾಕು. ಅಲ್ಲ ಎಷ್ಟು ಹೊತ್ನಲ್ಲಿ ನೋಡು ತಾಯಿ, ಬರೀ ಮನೆ ಕಳೋದು ಮನೆ ಕಳೋದು. ಅಲ್ಲ ಕಣ್ಮೋಗ, ಅದೇ ಒಂದು ಚಂದುವ ಈಚು ಬರೋದ ಮನೆ ಸುತ್ತ ಕಳೆ ಪಾಳೆ ಕಿತ್ಕೊಳ್ಳುಮು, ಇಲ್ಲ ಸೌದೆ ಪೌದೆ ಮುರ್ದಿ ಒಲೆಗ ಒಲೆ ತಕ ಹಾಕಳಮ್ಮ, ಆಮೇಲೆ ಬಟ್ಟೆ ಬರೆ ಒಕ್ಕಳುಮ. ಏನು ಜ್ಞಾನಿಲ್ಲ ಕಣವ, ಏನು ಜ್ಞಾನಿಲ್ಲ. ಎಲ್ಲನೂ ನಿಮ್ಮವನೇ ಮಾಡಬೇಕು. ಅಯ್ಯೋ ಕಾಣೆ ಕಣವ, ನಿಮ್ಮವ್ ತಾನೆಯ ಎಲ್ಲಿ ಯಾಕೆ ಎಷ್ಟು ಅಂತ ಸಾಕಾದಳವ್ವ. ಹೊಲ್ತವು ಮಾಡಬೇಕು, ಮನೇಲೂ ಮಾಡಬೇಕು ಅವ್ವ. ಇದೇ ನೀವು ಅಮ್ಮ ಹಿಂಗೆ ಮಾತಾಡಳು, ಚಾಡಿ ಹೇಳ್ಕೊಡ್ತಾಳೆ ಅಂತ ಅನ್ಕೋಬೇಡ. ಎಷ್ಟೊತ್ನಲ್ಲೂ ಮನೆ ಕಳದೆ ಕಣ್ಮಗ. ಚಂದವ ಹುಟ್ಟರಿದ್ರು ಬಂದ್ಬಿಡ್ತದೆ. ಹೆಣ್ಮಕ್ಳು ಏನು ರಾತ್ರಿ ಹೊತ್ತೇನು ಕಡಿಯಕ್ಕೆ ಹೋದಾಳ, ಕೆಲಸ ಮಾಡಕ್ಕೆ ಹೋದಾಳವ್ವ? ಹೇಳು ನೀನೇಯ, ಅದೇನು ಚಂದವ ಹಂಗೆ. ಏಟು ಹೊತ್ನಲ್ಲೂ ಕದ ಹಾಕೊಳ್ಳೋದು ಮನೆ ಕಳೋದು, ಕದ ಹಾಕೊಳ್ಳೋದು ಮನೆ ಕಳೋದು. ಅಯ್ಯೋ ಹಂಗೆ ಚಂದ ಅಲ್ವಮ್ಮ? ಏನೋ ಅವ್ರ ಇವ್ರ ಮನೆ ತಕ ಕೂತ್ಕೋಬೇಕಮ್ಮ ಈಗಲೇ, ಏನೋ ವಯಸ್ಸಾಗಿದ್ದದ, ಕೆಲಸ ಮುಗಿಸ್ತಾಳೆ ಮನೆ ಕತ್ತಾಳೆ ಕಣವ್ವ. ಸರಿ ಅದೇ ಸರಿ ನಾನು ಹೇಳೋದು ಅವ್ವ. ಓಸಿಯ ಬಟ್ಟೆ ಬರೆ ಒಗಿಬೇಕು ಕಣ್ಮಗ. ನಿಮ್ಮವ್ವ ಅದೇ ನಂಗೆ ಏನು ಸೊಸೆ ತಂದ್ಬಿಟ್ಟಿವ್ನಿ ಅಂದ್ಬಿಟ್ಟು ಒಸಿ ಮಾಡಿಸ್ಬೇಕಲ್ವ ಬಂಗ್ವ ಅಷ್ಟು ಇಷ್ಟು. ಅಯ್ಯೋ ಬಿಡಮ್ಮ, ಚೆನ್ನಾಗಿರ್ಲಂತೆ ಪಾಪ. ಇನ್ನೇನು ಮನೇಲಿ ಬಂಗಾರ ಮಾಡ್ತಾಳೆ ಕಣಮ್ಮ. ಬಟ್ಟೆ ಒಂದು ಹಾಕೊಡ್ತದೆ ಅಷ್ಟು ಬಿಟ್ರೆ ಬೆಳಗೋದು ತೊಳೆಯೋದು, ಮನೆ ತಾಸೋದು ಗುಡ್ಸೋದು, ಸಣ್ಣ ಮುಟ್ಲು ಕೆಲಸ ಇರ್ತದೆ. ಈ ಕೆಲಸ ಮಾಡಿದ್ಮೇಲೆ ಸುಸ್ತಾದಾಗ ಒಂದು ಮನೆ ಕಡ್ತಾನೆ ಏನು ಇನ್ನು ಅವ್ರ ಮನೆ ಕೂತ್ಕೊಂಡು ಅವ್ರ ಮನೆ ಸುದ್ದಿ ಮಾತಾಡ್ಬೇಕಮ್ಮ. ನನ್ನ ಅದನ್ನೇ ಹಂಗಲ್ಲ ಕಣಮ್ಮ, ನನ್ನ ತಮ್ಮನೇರ್ತಿ ಅಂತೆ ಬುದ್ಧಿ ಕಲ್ತಿಲ್ಲ ಅವಳು. ಯಾರ ಮನೆ ತಕ್ಕ ಹೋಯ್ಕಿಲ್ಲ ಕಣಮ್ಮ. ನಾನು ಅದನ್ನೇ ಅಲ್ವವ ಹೇಳಿದ್ದು, ಎಲ್ಲೂ ಹೋಗಿಲ್ಲ ಮಾತ್ರ. ಯಾರ ಮನೆ ತಕ್ಕ ಹೋಗಿಲ್ಲ ಕಣಮ್ಮ, ಯಾರ ಮನೆ ತಕ್ಕ ಹೋಯ್ಕಿಲ್ಲ ಮಾತ್ರ. ಅದು ಸರಿನೇ. ಅಯ್ಯೋ ಅವ್ರ ಮನೆ ತಕ್ಕ ಕೂತ್ಕೊಂಡ್ರೆ ಏನು ಚಂದವ ಆಡ್ಕತ್ತಾರೆ, ಅದು ಹೆಂಗಾರ ಅಲ್ಲಿ ನಾನು ಹೇಳೋದು. ಪಾಪ ನಿಮ್ಮವ್ವ ಹೊಟ್ಟೆ ನಿಮ್ಮವ್ವ ನೋಡಿದ್ರೆ ಏನು ಸಾಕಾಗಬೇಕಾಗಿ ಬತ್ತಾಳೆ. ಸಣ್ಣ ಮುಟ್ಲು ಅಲ್ತ ಕೆಲಸ ಮಾಡ್ಕೊಂಡು ಹೊಸಿ ಹಿತ್ಲು ಮುತ್ಲಲ್ಲಿ ಕಳೆ ಕಸೆ ಕಿತ್ಕೋಬೇಕು. ಮನೇಲಿ ಹೆಂಗಸ್ರು ಎಷ್ಟೊತ್ತು ಮನೆ ಕೂತ್ಕೊಂಡು ಚಂದವ ಅಂದೆ ಕಣವ. ಅಯ್ಯೋ ಹೆಂಗೋ ಅವ್ರವ್ರ ಮನೆ ಬಂಗ ಅವ್ರಿಗೆ, ನಮ್ಗೆ ಯಾಕವ? ನಾನು ನಿನಗೆ ಗೊತ್ತಲ್ಲ, ನಾನು ಯಾರ ಸುದ್ದಿಗೂ ಒಯ್ಕಿಲ್ಲ ಕಣವ. ಕಣವ ಯಾರ ಸುದ್ದಿ ನಾನು ಮಾತಾಡಲ್ಲ. ನಾನು ಯಾಕೆ ಬೇಕವ? ನಾವೊಂದು ಒಳ್ಳೇದು ಕೇಳೋದು, ನೀನೊಂದು ಕೆಟ್ಟಕ್ಕೆ ಅರ್ಥ ಮಾಡ್ಕೊಳ್ಳೋದು. ನಾನು ಒಂದು ಒಳ್ಳೇದು ಮಾಡೀನಿ ಹೊರ್ತು ಇಲ್ಲಿ ಗಂಟ್ಲುವೆ ಒಂದು ಕೆಟ್ಟದ್ದು ಮಾಡಿಲ್ಲ ನಾನು. ಇರೋದು ಮಾತಾಡಬೇಕು, ಇಲ್ದವ್ದೇ ಮಾತಾಡೋಕ್ಕಾಯ್ಕಿಲ್ಲ. ಅಯ್ಯೋ ಬಿಡಮ್ಮ. ಅಯ್ಯೋ ಅಮ್ಮ, ನಾನು ಹೇಳ್ತೀನಿ ಕೇಳು. ಪಾಪ ನಮ್ಮ ಅತ್ತೆ ಗಂಡನ್ ತಿನ್ಕೊಂಡು ಮಗಳನ್ನ ಸೋಕೆಗೆ ಸಾಕದೆ ಕಣಮ್ಮ.
ಚೆನ್ನಾಗೇ ಸಾಕದೆ. ಇಲ್ಲ ಅಂದಿದ್ರೆ ಕೆಲಸ ಪಲ್ಸ ಮಾಡಿದ್ರೆ ಈ ತರಗೆಟಗಳು ಹೆಂಗಿದ್ದಳು, ಎಷ್ಟು ಚೆನ್ನಾಗಿ ಸಾಕಿದಳು ನಮ್ಮ ಅತ್ತೆ. ಅವಳು ಸಾಕಳ್ಸೋಳೆ, ಅವಳನ್ನ ನಾವು ಜೋಪಾನ ನೋಡ್ಕೋಬೇಕಾದ್ರೆ ನಮ್ಮ ಕರ್ತವ್ಯ ಅಲ್ವಾ? ಈಗ ನೋಡು, ನಮ್ಮ ಅತ್ತೆ ನಮ್ಮನ್ನ ಯಾವ ಮಟ್ಟಿಗೆ ಇಟ್ಟಾರ್ಸ್ ಪಟ್ಟಾರ್ಸ್ಬಿಟ್ಲು, ಹೊಲ್ತ ಕಳ್ಸೋದು, ಮನೇಲೂ ಮಾಡ್ಸೋದು. ಈಗ ನಾವು ಅನ್ಭವಿಸಿರೋ ಚಿತ್ರಹಿಂಸೆ ಸಾಕು ಕಣಮ್ಮ. ಅವ್ರು ಚೆನ್ನಾಗಿರ್ಲಿ ಸುಮ್ಕಿರಮ್ಮ. ಅಯ್ಯೋ, ನಮ್ಗೆ ಅದಿದ್ದು ನಮಗೆ ಬಂದಿದ್ದು ಅವ್ರಿಗೂ ಬರಲಿ ಏನಕ್ಕಾಗದಮ್ಮ. ಏ, ನಮ್ಮ ಅವನ ಮಗಳು ಪಾಪ ಚೆನ್ನಾಗಿರ್ಲಿ ಸುಮ್ಕಿರು. ಅಯ್ಯೋ, ಚೆನ್ನಾಗಿರ್ಲಿ ಕಣ್ ಮಗ, ಚೆನ್ನಾಗಿರ್ಲಿ. ಸುಮಾರಾಗಿ ಇಕ್ಕಳ ಉಣ್ಣಕ್ಕೆ ಇಕ್ಕತ್ತವು ಹಾಕೊಟ್ಟಳ. ಬಾಡ್ಗಿನ ಹೆಸರು ಮಾಡಿದ್ರೆ ಹೆಸರು ನೀನು ಬಿಟ್ಟಿ, ಅವಳು ಬಿಟ್ಟಳು. ನಾನೇ ಕಮ್ಮ ಬಿಡನೆ, ನಾನೇ ಬಿಡನೆ. ಸರಿ ಕಣಮ್ಮ, ನಾನು ಈಗ ಕೊಟ್ಟೆನ್ ಕೂಲ್ಕೋರ್ಗು ಬಂದಿವ್ನ ಹಾಕ್ತಿ ಸಿರಕ್ಕೆ ಬಸ್ರಿ ಅಂದ್ಬಿಟ್ಟು ಅಲ್ಲಿ ಇರೋಕ್ಕಾಯ್ಕಿಲ್ಲ, ಹಿಂಸೆ ಆಯ್ತದೆ ಅಂದ್ಬಿಟ್ಟು ನಮ್ಮ ಹೊಟ್ಟೆ ತಂದು ಬಿಟ್ಟನೆ ಅಲ್ವಾ. ಮಾಡಿದಾಗ ಅವಳೇ ಇಕ್ತಾಳೆ, ಅಚ್ಚುಕಟ್ಟಾಗಿ ಇಕ್ತಾಳೆ. ನಮ್ಗೆ ಇಕ್ಲಿ ಬಿಡ್ಲಿ ಅಮ್ಮ. ನಾನು ಹೇಳೋದೊಂದು, ನನಗೆ ಯಾಕೆ ಅವೆಲ್ಲವ? ಈಗ ಅವ್ರ ಮನೆಗೆ ನಾವು ಬಂದೀವಿ, ಅವ್ರು ಇಕ್ಕಿದ್ದ ಉಂಡ್ಬಿಟ್ಟು ಹೋಗೋದು ಕಲಿಬೇಕು ಹೊರ್ತು ನಾವೇನಲ್ಲಿ ಅಧಿಕಾರ ಚಲಾವಣೆ ಮಾಡೋಕ್ಕಾದದು ಯಾಕಮ್ಮ? ಈಗ ನಮ್ಗಾದ್ರೆ ಈಗ ನಾನು ಒಬ್ರ ಮನೆ ಸೊಸೆಯಾಗೆ ಹೋಗಿರೋದು. ಅಲ್ಲಿ ನನ್ನ ಆಜ್ಞೆಗೆ ಮಾಡಿದಾಗ ನನಗೆ ಎಷ್ಟು ಮನ್ಸು ನೋವಾದದು ಹಂಗೆ ಅಲ್ವಾ? ನಾವು ಬೇರೆ ಅವ್ರು ಬೇರೆ ಅಂತ ಅನ್ಕೋಬಾರ್ದು ಕಣಮ್ಮ, ಎಲ್ಲರೂ ಒಂದೇ ಸಮ ಅನ್ಕೋಬೇಕು. ನಾನು ಹಂಗೆ ಅನ್ಕೊಳಕ್ಕಿಲ್ಲ ಕಣಮ್ಮ. ನಾನು ಪಟ್ಟು ಅನ್ಭವಿಸಿರೋ ಕಷ್ಟವನ್ನು ನಾನು ಇನ್ನೊಂದು ಏನು ಕೊಡಬೇಕು ಅನ್ನೋದು ಇಷ್ಟ ಇಲ್ಲ ನನಗೆ. ನನ್ನ ತಮ್ಮನ ಇರ್ತಿ ಕಣಮ್ಮ, ಅವಳೇನು ಬೇರೆ ಅವಳೆ? ನಮ್ಮನೆ ದೀಪ ಹಚ್ಚಕ್ಕೆ ಬಂದಿರೋಳು, ನಮ್ಮನೆ ಬೆಳಗಕ್ಕೆ ಬಂದಿರೋಳು. ಅವಳನ್ನ ಹೊಳ್ಸೋದು ಬೇಜಾರು ಮಾಡೋದು ಮಾಡಿದ್ರೆ ದೇವ್ರು ಒಳ್ಳೇದು ಕೊಟ್ಟನಮ್ಮ. ಹಂಗೆಲ್ಲ ಮಾಡಬಾರ್ದು ಕಣಮ್ಮ. ಇವತ್ತು ನಮ್ಮ ಅಪ್ಪನ ಮನೆ ಚೆನ್ನಾಗಿರೋದು ಅವಳಿಂದನೇ. ನಾವು ಅದನ್ನ ನೆನ್ಸ್ಕೋಬೇಕು ಕಣಮ್ಮ. ನಾಳೆ ದಿವಸ ಅವಳು ಹೊಟ್ಟೆಲಿ ಒಂದು ಮಗಾಗಿ ಅದು ಬೆಳಕು ಮಾಡ್ತದೆ ಮನೆಯ. ನಿಜ ಕಣವ, ಅಪ್ಪನ ಗುರ್ತು ಮಾತಲ್ವಾ? ಅಪ್ಪನ ಗುರ್ತು ಮಾತು ಕಣವ ಅವೆಲ್ಲವ. ಅಯ್ಯೋ, ನಾನು ಮಗ ಏನಂದ್ರೆ ಒಳ್ಳೊಳ್ಳೆಯ ನಮ್ಮನು ಅಷ್ಟೇ ಕರ್ದಿ ಒಸಿ ಬೌನ್ಸಾಳವ. ಮನೆ ಬಂಗಾರ ಹಂಗೆ ಮಾಡ್ಕತ್ತದೆ ಹೆಣ್ಣು. ತಾರ್ಸೋದು, ಗುಡ್ಸೋದು, ದೀಪಸೋದು, ವಾರ ದಿವಸ ದೇವಸ್ಥಾನ ದೇವಸ್ಥಾನದಾಗ ಮಡ್ತಾಳೆ ಮನೆಯ ಕಣವ. ಹೊಸಿ ಜನ ಮಡ್ಕಕ್ಕಿಲ್ಲ. ಏನೋ ಒಂದ್ಗಳು ಸುಸ್ತಾಯ್ತದೆ, ಅವ್ನ ಮನೆ ಕತ್ತದೆ, ಮನೆ ಕಳ್ಳಿ ಬಿಡು ಮಗ. ಅದಕ್ಕೆ ನಾವೇನಾರು ಅನ್ನಂಗಿದ್ದದ? ಮನೆ ಕಳ್ಳಳು. ಅಯ್ಯ, ಮನೆ ಕಳ್ಳಿ ಬಿಡು. ಈಗ ಸಣ್ಣ ಮುಟ್ಟು ಸಾಕಾಯ್ತದೆ, ಒಂದ್ಗಳು ಮನೆ ಕದೆ. ಅದಕ್ಕೆ ಕಣಮ್ಮ, ನಾವು ಯಾಕೆ ಮಾತಾಡಕೋದಿಯೇ? ಯಾಕಮ್ಮ ಮಾತಾಡಕೋದಿ? ಈಗ ನನ್ನ ತಮ್ಮ ನನ್ನ ತಂದಾಕ್ತಾನೆ 12-20. ನಮ್ಗೆ ಏನು ಹೆಂಗೋ ಬಂದಿದ್ದಾಗ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿ ನಗ್ನಗಿತ ಕಳಿಸ್ಲಿ, ಅಷ್ಟೇ ಸಾಕು ನಮಗೆ. ಇನ್ನೇನಾರೇ ಬೇಕಾ ನಮಗೆ? ಅಯ್ಯೋ, ಏನು ಬೇಡ, ಸುಮ್ಮನಿರ್ ಮೋಗ. ಯಾವ್ದು ಕಟ್ಕೊಂಡು ಏನು? ಇನ್ನೇನು ನಿನ್ನ ಆತ್ಮ ಮದುವೆ ಆಯ್ತಾ? ಮಾತುಕತೆ ಅಲ್ವಾ? ಹ್ಞೂ, ನಾಳೆಕೇನೋ ಮಾತೇನೋ ಕಣಮ್ಮ. ನೀನು ಹೋಗಿಲ್ಲವ್ವ? ಅಯ್ಯೋ, ಅಮ್ಮ ಈಗ ಮದ್ವೆಗೆ ಹೋಗ್ತೀನಿ ಅಮ್ಮ. ಹ್ಞೂ, ಸರಿ ಸರಿ ಕಣವ್ವ. ಅಯ್ಯೋ, ನಾನು ನನ್ನ ಬೊರ ಕೇಳವಳೆ ಕಣವ, ನಿಮ್ಮ ಅತ್ತೆ ಬೊರ ಕೇಳಿ ಕಳ್ಸವಳೆ ಇವಳು. ಅಯ್ಯೋ, ಅವಳು ಎಷ್ಟೇ ಮೊಂಚಮ್ಮ ಮೊಂಚಮ್ಮನ ಕೈಲಿ ಬೊರ ಕೇಳಿಯವ ಅಮ್ಮನ ಅಂದ್ಬಿಟ್ಟು ಹೇಳಿ ಕಳ್ಸವಳೆ. ಹೋಯ್ತೀನಿ ಮಧ್ಯಾಹ್ನ ಮೇಲೆ. ನಿಮ್ಮ ಅತ್ತೇನುವೆ ಅಷ್ಟೇ ಆಸೆ ಮಾಡ್ತಾಳೆ ಕಣ್ಮಗ, ನನ್ನ ಸುಮ್ಮನೆ ಹೇಳೋದಲ್ಲ. ಓ, ಬರ ಕೇಳಿದ ಸರಿ ಹೋಗಮ್ಮ, ಆಯಿತು ಹೋಗು. ಮದುವೆ ಕಳೆಯ ಗಂಟ್ಲು ನೋಡ್ತೀನಿ ಅವ್ವ, ಮದುವೆ ಕಳೆಯ ಗಂಟೆ ಇರಲಿ ಅಂತ ಹೇಳಿ ಕಳ್ಸೋಳು ನಿಮ್ಮ ಅತ್ತೆ. ಅಲ್ಲಿ ಗಂಟೆ ಇರಕ್ಕಿಲ್ಲ ಅವ್ವ, ಇಲ್ಲಿ ಮನೆ ಕಡೆಗೆ ನೋಡ್ಬೇಡ್ದ. ಹೋಗ್ಬಿಟ್ಟು ಒಂದು 2 ದಿವಸ 3 ದಿವಸ ಇದ್ಬಿಟ್ಟು ಬಂದ್ಬಿಡ್ತೀನಿ. ಮದುವೆಗೆ ಬೇಕಾರೆ ನೀವು ಹೋಯ್ತೀರಲ್ಲ, ಆಗ ನಿಮ್ಮ ಜೊತೆಗೆ ಬೇಕಾದ್ರೆ ಬತ್ತೀನಿ ಕಣವ. ಬೊವ್ವ ಹೋಗದ? ಅಯ್ಯೋ ಇಲ್ಲ ಕಣಮ್ಮ, ಇಲ್ಲ, ಡಾಕ್ಟ್ರಮ್ಮ ರೆಸ್ಟ್ ತಗೊಳಕ್ಕೆ ಹೇಳಾರೆ ಕಣಮ್ಮ. ಈಗ ಮದುವೆ ಮನೆ ಅಂದ್ರೆ ಕುತ್ಕೊಳಕ್ಕಾಗದ, ಓಡಾಡ್ಕೊಂಡು ಕೆಲಸ ಮಾಡಬೇಕು. ಅದಕ್ಕೆ ನಮ್ಮ ಮಟ್ಟಿವ್ರು ಕರ್ಕೊ ಬಂದ್ಬಿಟ್ಟವ್ರೆ. ಹ್ಞೂ ಕನ್ಬಿಡು. ಅಯ್ಯೋ, ಕೆಲಸ ಹೊಸಿದ್ದದ ಮಾಡ್ಕತ್ತಾರ ಹಾಕು. ಅವನು ಮಗಳು ಅವರಲ್ಲ, ಮಾಡ್ಕತ್ತಾರ ಹಾಕವ. ಹ್ಞೂ, ನೀನು ಹೆಂಗೋ ಕಾಲ ಕಳೀತಕ್ಕೆ ಎಲ್ಲಾದ್ರೆ ಏನು ಹೆಂಗೋ ಅದಕ್ಕೆ ನಾದ್ನೇರು ಚೆನ್ನಾಗಿದ್ದೀರಿ ಕಣವ, ಹಂಗೀರಿ. ಅಲ್ಲಿ ತಕವ ಒಂದು ಬಾಟ್ಲು ತಕೊಂಡು ಒಂಚೂರು ಟೀ ಪುಡಿ, ಸಕ್ಕರೆ, ಒಂಚೂರು ಹಾಲದೆ ನೋಡಲಿ. ಇದ್ದದ ಕಣೆ ಇಲ್ವೋ ಕಣೆ, ಅದು ಕೊತ್ಕಿತಿ ಉಂಟಿಸ್ಬಿಟ್ಟು ಹೊಂಟೋಗಿದ್ದದ ಏನೋ.
ಏನು ಹಾಳು ಮನೆ ಕೊತ್ತೀಯ? ನಾವು ಸಾಕಿಲ್ಲ ಕಂತ. ಯಾಕಪ್ಪ ಕೋತಿಗಳು ಬಂದು ಬಂದು ಏನಾರೇ ಬಿಟ್ಕೊಡಕ್ಕಿಲ್ಲ. ನಾನು ರೊಟ್ಟಿ ಜೊತೆ ನಂಚ್ಕೊಳ್ಳೋದ ಅಂದ್ಬಿಟ್ಟು ಒಂದು ಉಪ್ಪು ಮೀನು ಸುಟ್ಬಿಟ್ಟು ಒಗಲೆ ಮೇಲೆ ಮಡಗಿವ್ನಿ ಕಣ್ಮಗ. ಬಂದು ಗಬಕ್ಕನ್ ಬಾಯಿಗೆ ಹಾಕೊಂಡು ಹೊಂಟೋಗದೆ ಮಗ ತೊಳ್ಕೊ ಬರೋದಕ್ಕೆ. ಏನು ಮಾಡಿ ಅದಕ್ಕೆ ಕಣ್ಮಗ? ಚೆಲ್ಗಿಲ್ಲಿದ್ದದ ಕಣೆ, ಇದ್ದದ ಕಣೆ, ಏನೋ ಕಣೆ ನೋಡ್ತಲ್ಲಿ ನೋಡಲಿ ನೋಡಕ್ ಮಗ. ಈಗ ಊಟ ಮಾಡಿ ನಂಗೆ ಬೇಡಕತ್ ಸುಮ್ಕಿರಮ್ಮ. ಅಯ್ಯೋ, ಒಂಚೂರು ಕುಡಿಯವ್ವ. ನೋಡವ್ವ, ಅಮ್ಮನ ಮನೆಗೆ ಹೋಗಿದ್ದೆ, ಒಂದು ತೊಟ್ಟು ನೀರನ್ನು ಕೊಡ್ನಿಲ್ಲ ಅನ್ಕೊಳಕ್ಕಿಲ್ವ ನೀನು? ಒಂಚೂರು ಕಾಯಿಸ್ಕೊಟ್ಟನ್ ಕುಡ್ಕೋ. ಒಂದು ನೀನು ಬೇಡ ಕಣಮ್ಮ, ಏನು ಆಸೆಯ? ಬತ್ತೀನಿ, ಓಯ್ ಬತ್ತೀನಿ ಕಣಮ್ಮ. ಹುಡ್ಕಾಡ್ತಾಳೆ ನನ್ನ ಅದ್ನಿ, ಎಲ್ಗೋಯ್ತು ಎಲ್ಗೋಯ್ತು ಅಂದ್ಬಿಟ್ಟು. ಹ್ಞೂ ಕಣ್, ಹೋಗವ್ವ, ಹೋಗು ಪಾಪ. ಹ್ಞೂ, ನಿನ್ನ ಅದ್ನಿ ಹುಡ್ಕಾಡ್ತಾಳೆ. ಅಲ್ಲ, ಏನು ಹಿಂಗೆ ಕೊಚ್ಕೊಂಡು ಬುಡ್ನಾರ್ ತಂಗಿದ್ದಾರ ಹೊತ್ಕೆ ನಾದ್ನೀರು ಸರಿ ಆದವ್ರು ಕಣ ಹಾಕು. ಅಲ್ಲ, ಏನು ಇವಳಿಗೆ ಹೇಳಿದ್ರು ಕೇಳೋಳ್ಳು, ಅವಳಿಗೆ ಹೇಳಿದ್ರು ಕೇಳೋಳ್ಳು. ಏನು ಸೀಮ್ಗಿಲ್ದ ಹೊತ್ಕೆ ನಾದ್ನೀರವ್ವ? ಏ ನಾನು ಕಾಂದವ್ದಂತ ಹೊತ್ಕೆ ನಾದ್ನೀರ ಇವರು? ಯಾವ ಥರದಲ್ಲಿ ಬುದ್ಧಿ ಕಲ್ಸಿದರು ಕಲ್ತಿದ್ದಳು ಅವನೇ ಕಾಣೆ. ಬಿಲ್ಲ ಹಂಗಿತ್ತೀರು. ಇವಳ ಸಾಮಾನ್ಯದೊಳಗೆ ಗೆದ್ದದಳು ಅವಳು ಸರಿಯಿಲ್ಲ ಕಣ್ ಹೇಳಿ. ಅಯ್ಯೋ, ಮದುವೆಕ್ಕಿಂತ ಮುಂಚೆ ಅವ್ನು ಯಾವನ್ನ ಮಾಡ್ಕೊಂಬಿಟ್ಟಿದ್ಲು. ನಮ್ಗೆ ಯಾಕೆ? ಅಯ್ಯೋ, ನನಗೆಲ್ಲ ಮಾತಾಡಕ್ಕೆ ಹೋಗಿಲ್ಲ. ಕಂಡ್ರು ಕಾಂದೋದ ನಂಗೆ ಇರ್ತೀನಿ ಕಣ್ರಪ್ಪ. ನಿಮಗೆ ಗೊತ್ತಲ್ಲ ನನ್ನ ಬುದ್ಧಿ ಏನು ಅಂತ. ನಾನು ಯಾರ ಸುದ್ದಿಗೂ ಹೋಗಿಲ್ಲ. ನಮ್ಗೆ ಯಾಕೆ ಬೇಕು ಹೇಳಿ ಕಂಡೋರ್ ಸುದ್ದಿ ಅಲ್ವ್ರಾ? ಹ್ಞೂ ಸರಿ ಕಣ್ರಪ್ಪ. ಇನ್ನೇನ್ರಪ್ಪ, ಚೆನ್ನಾಗಿದ್ದೀರಿ ತಾನೇ? ಚೆನ್ನಾಗಿರಿ, ಕರೀರಿ. ನಿಮ್ಮ ಮನೆ ಏನಾರೇ ಅತ್ತೆ ಸೊಸೆ ಜಗಳ ಅದು ಇದು ಅಂತ ಆದರೆ ನಾನು ಕರೀರಿ, ನಾನು ಬಂದು ಸರ್ವ್ ಮಾಡ್ತೀನಿ. ಅಯ್ಯೋ, ಒಂದಲ್ಲ ಒಂದು ಕಾಲದಲ್ಲಿ ನ್ಯಾಯ ಮಾಡಕ್ಕೆ ಹೋಯ್ತಿದ್ದೆ ಕಣ್ಮಗ ನಾನು. ಬಿದ್ದುಬಿಟ್ಟು ಮಂಡಿ ನೋವು ಮಾಡ್ಕೊಂತಾವಿ ನ್ಯಾಯಕ್ಕೆ ಹೋಯ್ತಿಲ್ಲ. ಹಳ್ಳಿ ಕಟ್ಟೆ ಮೇಲೆ ಕುತ್ಕೊಂಡು ನ್ಯಾಯ ಮಾಡಿ ನ್ಯಾಯ ಹೇಳ್ತಿದ್ದವಳು ನಾನು. ಇವತ್ತು ಹಿಂಗಾಗಿವ್ನಿ, ಏನು ಮಾಡಿರಿ? ಅಯ್ಯೋ ಸುಮ್ಕಿರಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.